ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಕೋಮು ಮತ್ತು ಉದ್ದೇಶಿತ ಹಿಂಸಾಚಾರ ತಡೆ ಅಂದ್ರೆ ಪಿಸಿಟಿವಿ ಮಸೂದೆಯನ್ನ Congress ನೇತೃತ್ವದ ಯುಪಿಎ ಸರ್ಕಾರವು 2013ರಲ್ಲಿ ಸಂಸತ್ತಿನಲ್ಲಿ ಮಂಡಿಸಿತ್ತು. ಅದರ ನಿಬಂಧನೆಗಳನ್ನ ಗಮನಿಸಿದ್ರೆ ಮುಸ್ಲಿಂ ಪರವಾಗಿದ್ದು ಇದು ಹಿಂದೂಗಳನ್ನ ಗುರಿಯಾಗಿಸಿ ತಾರತಮ್ಯವನ್ನ ಎಸಗಿದೆ ಎನ್ನುವಂತಹ ಪೋಸ್ಟ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಕುರಿತು Fact Check ನಡೆಸಿದಾಗ ವಾಸ್ತವವಾಗಿ ಪಿಸಿಟಿವಿ ಮಸೂದೆಯ ಸೆಕ್ಷನ್ 7 ಲೈಂಗಿಕ ದೌರ್ಜನ್ಯದ ಅರ್ಥವನ್ನ ಮಾತ್ರ ಹೇಳ್ತದೆ. ಅದೇ ರೀತಿಯಲ್ಲಿ ಸೆಕ್ಷನ್ 42 ರಾಷ್ಟ್ರೀಯ ಪ್ರಾಧಿಕಾರದ ಮುಂದೆ ಸಾಕ್ಷಿಯಾಗಿ ವ್ಯಕ್ತಿ ನೀಡಿದ ಯಾವುದೇ ಹೇಳಿಕೆಯನ್ನು ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ವಿಚಾರಣೆಯಲ್ಲಿ ಅವನ ವಿರುದ್ಧ ಬಳಸಲಾಗುವುದಿಲ್ಲ ಎಂದು ಹೇಳುತ್ತದೆ. ಈ ಎರಡೂ ಸೆಕ್ಷನ್ಗಳಲ್ಲಿ ಯಾವುದೇ ಧರ್ಮ ಅಥವಾ ಸಮುದಾಯದ ಬಗ್ಗೆ ಮಾತನಾಡಿಲ್ಲ. ಅಲ್ಲದೆ ಇದು ಹಿಂದೂ ತನ್ನ ಮನೆಯನ್ನ ಮುಸ್ಲಿಮರಿಗೆ ಮಾರಲು ನಿರಾಕರಿಸಿದ್ರೆ ಕಾನೂನು ಕ್ರಮ ಜರುಗಿಸುವ ಯಾವುದೇ ಷರತ್ತು ಅಥವಾ ಸೆಕ್ಷನ್ ಇಲ್ಲಿ ಇಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ. ಮಸೂದೆಯಲ್ಲಿ ಗುಂಪು ಅಂತ ಇದೆ ಹೊರತು ಎಲ್ಲೂ ಕೂಡ ಧರ್ಮ ಅನ್ನುವಂಥದ್ದನ್ನ ಸೇರಿಸಿಲ್ಲ. ಆದ್ರೆ ಸೆಕ್ಷನ್ 7 ಮತ್ತು ಸೆಕ್ಷನ್ 42ರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಮತ್ತು ಪಿಸಿಟಿವಿಯ ಕುರಿತಾಗಿ ಸರಿಯಾದ ಮಾಹಿತಿ ಇಲ್ಲದೆ ಸಾಕಷ್ಟು ಮಂದಿ ಸುಳ್ಳು ಸುದ್ದಿಯನ್ನ ಹರಡುವ ಕೆಲಸವನ್ನ ಮಾಡಿದ್ದಾರೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.